बर्थडे मनाया गया पंद्रह जनवरी बहुजन समाज पार्टी ऑफिस में, क्योंकि ये बहन जी का बर्थडे इसलिए मनाया गया है कि बहन जी आने वाले दिनों में होने वाली प्रधानमंत्री होने वाले हैं और बहुजन समाज पार्टी को मजबूत करने के लिए तारीखी काम कर रहे हैं। ज़माने दराज से जो है ना उन्होंने संघर्ष किया है। आज उनका मौका आया है कि इस मौके पर हम बहुजन समाज पार्टी के तमाम के तमाम लोग जिम्मेदारान मिलकर जो है ना आज कसम खाए हैं कि भाई बहुजन समाज पार्टी को बहुमत से जिताकर जो है ना लाकर जो है ना आने वाले दिनों में बहन जी को प्रधानमंत्री बनाए।
ನಾನು ನಾನು ದತ್ತು ಸೂರ್ಯವಂಶಿ, ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು.
ಸರ್ ಹೇಳ್ರಿ.
ಇವತ್ತು ನಾವು ಅಕ್ಕ ಮಾಯಾವತಿಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಹುಟ್ಟುಹಬ್ಬವನ್ನು ಈ ದೇಶಕ್ಕೆ ಏನದ ಅಂದ್ರೆ ಜನಕಲ್ಯಾಣ ದಿನವಾಗಲಿ ಹಾಗೂ ನಮ್ಮ ಪಕ್ಷವನ್ನು ನಡೆಸೋದಕ್ಕೆ ನಮಗೆ ಇದು ಆರ್ಥಿಕ ಸಹಯೋಗ ದಿನಾಚರಣೆ ಅಂತ ಹೇಳಿ ನಾವು ಆಚರಿಸುತ್ತೇವೆ. ಯಾಕಂದರೆ ಒಬ್ಬಳೇ ಒಬ್ಬಳೇ ನಮ್ಮಲ್ಲಿ ಇದ್ದಂಥ ಐರನ್ ಲೇಡಿ ಬೆಹನ್ ಕುಮಾರಿ ಮಾಯಾವತಿಜಿಯವರಿಂದ ಮಾತ್ರ S C S T O B ಸಿದವರಿಗೆ ನ್ಯಾಯ ಸಿಗ್ಬೋದು. ಅದಕ್ಕೋಸ್ಕರ ಈ ಸೆಲ್ಫ್ ರೆಸ್ಪೆಕ್ಟ್ ಮೂವ್ಮೆಂಟ್ ನಡೆಸಲು ನಾವು ಈ ಕಾರ್ಯಕ್ರಮವನ್ನು ಜನರಿಗೆ ಸಂದೇಶ ಕೊಡುವಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ನಮಗೆ ಸಂವಿಧಾನ ರಕ್ಷಣೆ ಮಾಡೋದಿದೆ ಹಾಗೂ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್, ಬಾಬಾ ಸಾಹೇಬ್, ದಾದಾ ಸಾಹೇಬ್ ಕಾನ್ಶಿರಾಮ್ ಅವರ ಕನಸನ್ನು ನನಸು ಮಾಡುವಗೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಅಕ್ಕ ಮಾಯಾವತಿಯವರ ಹುಟ್ಟುಹಬ್ಬದ ಮುಖಾಂತರ ಈ ದೇಶಕ್ಕೆ ಸಂದೇಶ ಕೊಡುವ.
ನನ್ನ ಹೆಸರು ಕಪಿಲ್ ಗೋಡ್ಬೊಲೆ,
ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಇಂದಿನ ದಿನ ಅಕ್ಕ ಬಹೆನ್ಜಿ ಮಾಯಾವತಿಯವರ ಹುಟ್ಟುಹಬ್ಬ ನಿಮಿತ್ತವಾಗಿ ನಾವು ಜನ ಕಲ್ಯಾಣ ದಿನವನ್ನು ಆಚರಿಸ್ತಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಈ ಒಂದು ಸಮಾರಂಭಕ್ಕೆ ರಾಜ್ಯ ನಾಯಕರುಗಳಾದ ಮುಖ್ಯ ಅತಿಥಿಗಳಾಗಿ ದತ್ತು ಸೂರ್ಯವಂಶಿ ಸರ್ ಅವರು, ಅದೇ ರೀತಿಯಾಗಿ ರಾಜ್ಯ ಕಾರ್ಯದರ್ಶಿಯಾಗಿ ಅಂಕುಶ್ ಗೋಕುಲಣ್ಣನವರು, ಅದೇ ರೀತಿಯಾಗಿ ಸಹೋದರ ಜ್ಞಾನೇಶ್ವರ ಸಿಂಗಾರಿ ಅವರು, ಅದೇ ರೀತಿ ಎಲ್ಲ ಮುಖಂಡರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ನೂರಾರು ಕಾರ್ಯಕರ್ತರು ಇವತ್ತು ಈ ಒಂದು ಸಂಭ್ರಮದಲ್ಲಿ ತೊಡಗಿದ್ದಾರೆ. ಹೀಗಾಗಿ ಈ ದೇಶದ ಸಂವಿಧಾನ ಉಳಿಬೇಕಾದರೆ ಅಕ್ಕ ಮಾಯಾವತಿಯವರು ಈ ದೇಶದ ಸಂವಿಧಾನವನ್ನು ಉಳಿಸಬಹುದು. ಬಹುಜನರ ಈ ಒಂದು ಎಲ್ಲ ಮಹಾಪುರುಷರ ಕನಸು ನನಸು ಮಾಡುವ ನಿಟ್ಟಿನಲ್ಲಿ ನಮ್ಮ ಈ ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಹುಟ್ಟುಹಬ್ಬವನ್ನು ನಾವು ಇವತ್ತು ತುಂಬ ವಿಜೃಂಭಣೆಯಿಂದ ಆಚ ಆಚರಿಸ್ತಾ ಇದ್ದೀವಿ. ಈ ದೇಶಕ್ಕೆ ಸಂವಿಧಾನ ಉಳಿಬೇಕಾದ್ರೆ ಬಹುಜನ ಸಮಾಜ ಪಕ್ಷ ಅಧಿಕಾರದಲ್ಲಿ ಬರಬೇಕು. ಈ ನಿಟ್ಟಿನಲ್ಲಿ ನಾವು ನಮ್ಮ ಜಿಲ್ಲೆಯ ಎರಡು ಅಸೆಂಬ್ಲಿ ಇಲ್ಲಿ ನಾವು ಈ ರಿಸಲ್ಟ್ ತರುವ ಮುಖಾಂತರ ನಾವು ಅಧಿಕಾರ ಹಿಡಿ ಹಿಡಿಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಈ ನಿಟ್ಟಿನಲ್ಲಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇಂದು ಜನವರಿ ಹದಿನೈದು ಈ ದೇಶದ ಬಹುಜನರ ರಾಜಕೀಯ ಅಧಿಕಾರದ ಆಶಾಕಿರಣ ಬೆಹನ್ ಮಾಯಾವತಿಯವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ನಿಮಿತ್ತವಾಗಿ ದೇಶದ ಕೋಟಿ ಕೋಟಿ ಜನರಿಗೆ ಶುಭಾಶಯವನ್ನು ಹೇಳುತ್ತಾ, ಬರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಬಹುಜನರ ಏಳಿಗೆಗಾಗಿ, ಅಂದರೆ ಈ ದೇಶದ ಎಂಬತ್ತೈದು ಪ್ರತಿಶತ ಭಾಗದ ಬಹುಜನರ ಸಮಸ್ಯೆಗಳ ಬಗೆಹರಿಬೇಕಾದ್ರೆ, ಸಮಸ್ಯೆಗಳು ಪರಿಹಾರ ಆಗಬೇಕಾದ್ರೆ ಅದು ಬಹುಜನ ಸಮಾಜ ಪಕ್ಷದ ಕಾನ್ಸಿರಾಮ್ ಅವರ ಸಿದ್ಧಾಂತದ ಆಧಾರದ ಮೇಲೆ ಇರತಕ್ಕಂಥ ಬಹುಜನ ಸಮಾಜ ಪಕ್ಷದ ಮುಂದೆ ಮಾತ್ರ ಸಾಧ್ಯ. ಹಾಗಾಗಿ ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವು ಬಹುಜನ ಸಮಾಜ ಪಕ್ಷದ ಬೀದರ್ ಜಿಲ್ಲೆಯ ಜಿಲ್ಲಾ ಕಮಿಟಿಯ ವತಿಯಿಂದ ಇಂದು ಆಚರಣೆ ಮಾಡಿರ್ತಕ್ಕಂಥ ಬಹೆನ್ಜಿ ಮಾಯಾವತಿಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇಂದು ಜಿಲ್ಲಾ ಕಮಿಟಿಯನ್ನು ಸಂಕಲ್ಪ ಮಾಡಿದ್ದೇವೆ. ಬರ್ತಕ್ಕಂಥ ಚುನಾವಣೆಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ನಿರ್ಣಾಯಕವಾದಂಥ ಪಾತ್ರವನ್ನು ನಿರ್ವಹಿಸ್ತದೆ ಅಂತಂತ ಇವತ್ತಿನ ದಿನ ಸಂಕಲ್ಪ ಮಾಡಿ ಹುಟ್ಟುಹಬ್ಬನ ಆಚರಣೆ ಮಾಡಿದೆ ಮಾಡಲಾಗಿದೆ. ಹಾಗಾಗಿ ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯಲ್ಲಿ ಒಳ್ಳೆಯ ರೀತಿಯಿಂದ ಚುನಾವಣೆಯನ್ನು ನಾವು ಎದುರು ಎದುರಾಳಿಗಳಿಗೆ ಎದುರಿಸ್ತೇವೆ ಅಂತಂದು ಹೇಳುತ್ತಾ ನನ್ನ ಮಾತು.